ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡಿದಾಗ ಮೊನ್ನೆ ಇವತ್ತು ನಾ ನೆನ್ನೆಗೆ ಎಂಟು ದಿವಸದಲ್ಲಿ, ನಾಳೆಗೆ ಎಂಟು ದಿವಸದಲ್ಲಿ ಹೋಗಿ ಕೇಳಿದಾಗ ಮುಂದಿನ ಬಜೆಟ್ನಲ್ಲಿ ಅದನ್ನ ನಾನು ಮಾಡಿಕೊಟ್ಟೆ ಕೊಡ್ತೀನಿ ಕಣಯ್ಯ ಅಂತ ಹೇಳಿದ್ದಾರೆ. ಅದನ್ನು ಮಾಡಿಸ್ತೀನಿ. ಕಾವೇರಿ ನೀರು ತರ್ತಕ್ಕಂಥ ಕೆಲಸ ಮಾಡ್ತೀನಿ. ಈಗ ಸುಮಾರು ಒಂದು ನಲವತ್ತರಿಂದ ಐವತ್ತು ಕೋಟಿಯಷ್ಟು ಅನುದಾನನ ಕೇವಲ ನಗರಸಭೆ ವ್ಯಾಪ್ತಿಯ ಅನುದಾನಕ್ಕೆ ಅನುದಾನ ನಾನು ಬಿಡುಗಡೆ ಮಾಡಿಸಿದ್ದೀನಿ. ಆ ನಲವತ್ತರಿಂದ ಐವತ್ತು ಕೋಟಿ ಅನುದಾನಕ್ಕೆ ಆಕ್ಷನ್ ಪ್ಲಾನ್ ರೆಡಿ ಮಾಡಿ ನಿಮ್ಮ ನಿಮ್ಮ ವಾರ್ಡಲ್ಲಿ ಏನು ಅಭಿವೃದ್ಧಿ ಆಗಬೇಕು ಆ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ನಾನು ಮಾಡಿಕೊಡ್ತೇನೆ. ನಿಮ್ಗೆ ಶಕ್ತಿ ತುಂಬ್ತೇನೆ, ನಾನು ನಿಮ್ಗೆ ಶಕ್ತಿ ತುಂಬ್ತೇನೆ, ನೀವು ನನ್ನ ಶಕ್ತಿ ತುಂಬಿ COngress ಪಕ್ಷದ ತತ್ವ ಸಿದ್ಧಾಂತಗಳನ್ನ ತಾವು ಮೈಗೂಡಿಸ್ಕೋಬೇಕು, ಮುಂದೆ ಪಕ್ಷದ ಜೊತೆ ಗಟ್ಟಿಯಾಗಿ ನಿಲ್ಬೇಕು ಅಂತ ಕೇಳ್ಕೊಂಡು, ಅದ್ರ ಜೊತೆಗೆ ನಮ್ಮ ಗಣೇಶಣ್ಣ, ಆಂಜಿನಪ್ಪವರು, ಜಯರಾಮಣ್ಣವರು, ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ವೀರಣ್ಣವರು ಎಲ್ಲ, ನಮ್ಮ ಕಪಾಲಿ ಅಣ್ಣ ಎಲ್ಲ ಇವತ್ತು ಶಕ್ತಿ ತುಂಬಿದ್ದಾರೆ. ನಿಮ್ಮೆಲ್ಲರನ್ನೂ ಸಹ ನಾನು ಪ್ರೀತಿಪೂರ್ವಕವಾಗಿ ಪಕ್ಷಕ್ಕೆ ಬರಮಾಡಿಕೊಂಡು ನಿಮಗೂ ಮುಂದಿನ ದಿನಗಳಲ್ಲಿ ನನ್ನ ಶಕ್ತಿನ ಧಾರೆ ಎರಿತೀನಿ, ಮುಂದಿನ ದಿನಗಳಲ್ಲಿ ನೀವು ಪಕ್ಷಕ್ಕೆ ಧಾರೆ ಎರೀರಿ. ಅಧಿಕಾರಕ್ಕೋಸ್ಕರ ಬಂದ್ರು ಹೋದ್ರು, ಈಗ ಜ ನಾವೇನೋ ನಮ್ಮ ಆಸೆ ಆಕಾಂಕ್ಷೆಗಳಿಗೆ ಪಕ್ಷ ಬದಲಾಯಿಸ್ಬೋದು, ಪಕ್ಷ ಸೇರ್ಕೋಬೋದು, ಇನ್ನೊಂದು ಮಾಡ್ಬೋದು. ಆದ್ರೆ ಜನ ಬಹಳ ಬುದ್ಧಿವಂತರಿರ್ತಾರೆ. ಏ ಏನಪ್ಪ ಇವನು ಎಲ್ಲಾದ್ರಲ್ಲಿ ಹೋಯ್ತಾನೇನೋ, ಕೆಟ್ಟ ಹೆಸರು ನಿಮ್ಗೂ ಬರೋದು ಬೇಡ. ನಿಮ್ಮಲ್ಲೂ ಇಷ್ಟು ದಿನ ಬಿಜೆಪಿ ಚಿಹ್ನೆಯಲ್ಲಿ ಗೆದ್ದಿರ್ತಕ್ಕಂಥವ್ರು ಆಮೇಲೆ ಜೆ ಡಿ ಎಸ್ ನಲ್ಲಿ ಸಂಪರ್ಕದಲ್ಲಿದ್ರು ಅನ್ನೋ ಭಾವನೆ ಜನರಲ್ಲಿ ಇರ್ತದೆ. ಅದನ್ನು ಹೋಗ್ಲಾಡಿಸ್ಲಿಕ್ಕೆ ನಿಮ್ಮ ವಾರ್ಡ್ನಲ್ಲೇ COngress ಪಕ್ಷದ ಬ್ಯಾನರ್ ಅಡಿಯಲ್ಲಿ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲೂ ನಾನು ವಿನಂತಿಯನ್ನು ಮಾಡ್ತಾ, ನಿಮ್ಮ ವಾರ್ಡ್ಗೆ ಸಂಬಂಧಪಟ್ಟಂತೆ ನಾನು ಅದು ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ಭೇದ ಭಾವವನ್ನು ಮಾಡಿಲ್ಲ. COngress ಪಕ್ಷ ಸೇರ್ಲಿ ಅಂತ ಏನು ಗಣೇಶಣ್ಣಂಗೆ ನಾನು ಬ್ರಿಡ್ಜ್ ಮಾಡ್ಕೊಡ್ತೀನಿ, ರಸ್ತೆ ಮಾಡ್ಕೊಡ್ತೀನಿ ಅಂತ ಏನು ಹೇಳಲಿಲ್ಲ. COngress ಪಕ್ಷಕ್ಕೆ ಸೇರ್ಬೇಕು ಅಂತ ಬೆಳವಣಿಗೆ ನಡೆದಿದ್ದು ಈಗ ಕೆಲವೇ ಬೆಳವಣಿಗೆ ಎಷ್ಟು ದಿನಗಳಲ್ಲಿ ಅಷ್ಟೇ. ಇವತ್ತು ಒಳ್ಳೆ ದಿನ, ಶುಭ ಮುಹೂರ್ತದಲ್ಲಿ ಸೇರ್ಪಡೆ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಹೊರಗಡೆಗೆ ಯಾರಿಗೂ ನಮ್ಮ ಲೀಡರ್ಗಾಗಲಿ ಪ್ರತ್ಯೇಕವಾಗಿ ಮಾತಾಡಿರಲಿಲ್ಲ. ಇವತ್ತು ಬೆಳಿಗ್ಗೆ ತೀರ್ಮಾನವಾಗಿತ್ತು, ಹತ್ತುವರೆ ಹತ್ತು ಗಂಟೆ ಸಮಯದಲ್ಲಿ ತೀರ್ಮಾನ ಮಾಡಿ ನಿಮ್ಮನ್ನ ಪಕ್ಷಕ್ಕೆ ಸೇರಿಸ್ಕೋಬೇಕು. ನಮಗೆ ಮತ್ತೆ COngress ಪಕ್ಷಕ್ಕೆ, ನನಗೆ ಈ ಕ್ಷೇತ್ರದಲ್ಲಿ ನಿಮ್ಮ ಒಂದು ಹೋರಾಟ, ನಿಮ್ಮ ಸೇವೆ, ನಿಮ್ಮ ಜನಪರ ಕಳಕಳಿ COngress ಪಕ್ಷಕ್ಕೆ ನೀವು ಧಾರೆ ಎರಿಬೇಕು. ಈ ಸಂದರ್ಭದಲ್ಲಿ ತಮಗೊಂದು ಮಾತು ಕೊಡ್ತೀನಿ. ಇವತ್ತು ನನ್ನಲ್ಲಿ ನಾನು COngress ಪಕ್ಷದ ಶಾಸಕನಾಗ್ಲಿಕ್ಕೆ ನನ್ನನ್ನು ಈ ಕ್ಷೇತ್ರಕ್ಕೆ ಕರ್ಕೊಂಡು ಬಂದಂಥವ್ರು ನಮ್ಮ ಸಿ ಆರ್ ಗೌಡರು. ಅವರಾದಿಯಾಗಿ ಹಿಡ್ಕೊಂಡು ನಮ್ಮನ್ನ ಶಾಸಕನ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಈ ಕ್ಷೇತ್ರದಲ್ಲಿ ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ಬೇರೆ ಪಕ್ಷದ ಮುಖಂಡರುಗಳು ಜೆ ಡಿ ಎಸ್ ಬಿಜೆಪಿಯಿಂದ ಸೇರಿದ್ರು. ಇಲ್ಲಿ ಸುಮಾರು ಜನ ಇದ್ದಾರೆ. ಚುನಾವಣೆ ಹತ್ರ ಬಂದಾಗ ಸೇರಿದ್ರು, ಚುನಾವಣೆ ಘೋಷಣೆ ಆಗಕ್ಕೆ ಸೇರಿದ್ರು, ಚುನಾವಣೆ ಮಧ್ಯದಲ್ಲಿ ಸೇರಿದ್ರು. COngress ಪಕ್ಷದಲ್ಲಿ ಎಷ್ಟು ಜನ ಇದ್ರು ಅಷ್ಟೇ ಸಂಖ್ಯೆಯ ಜನ ಪ್ರಮುಖವಾದಂಥ ಲೀಡರ್ಗಳು ಇಲ್ಲೆಲ್ಲಿರ್ತಕ್ಕಂಥ ಹನುಮಂತಣ್ಣ, ರಾಜಣ್ಣ, ನಮ್ಮೆಲ್ಲ ಬಹುತೇಕರು, ನಾರಾಯಣಗೌಡರು ಆದಿಯಾಗಿ ಎಲ್ಲರೂ ಸಹ ಕೊನೆ ಕ್ಷಣದಲ್ಲಿ ನಮ್ಮ ಮಂಜಣ್ಣ, ವೆಂಕಟೇಶಣ್ಣ, ಜಿಮ್ ವೆಂಕಟೇಶಣ್ಣ ಎಲ್ಲ ಇಲ್ಲಿದ್ದಾರೆ. ಇವ್ರು ನೀವು ಕೇಳ್ಕೊಳ್ಳಿ ಪ್ರತ್ಯೇಕವಾಗಿ. ನಾನೇನು ಸಭೆಯಲ್ಲಿ ನಿಮ್ಮನ್ನ ಅಥವಾ ನನ್ನ ಬೆನ್ನನ್ನು ನಾನು ತಟ್ಕೊಂಡಿಲ್ಲ. ಇವರು ಹೊಸದಾಗಿ ಬಂದವರು, ಹಿಂದಿಂದ COngress ಇರಲಿಲ್ಲ, ಆಮೇಲೆ ಪಾರ್ಲಿಮೆಂಟ್ ಚುನಾವಣೆ ಸಂದರ್ಭದಲ್ಲಿ ಕೆಲವರು COngress ಪಕ್ಷವನ್ನು ಸೇರಿದ್ರು. ಅವ್ರಿಗೂ ಸಹ ನಾನು ಏ ನನ್ನ ಚುನಾವಣೆಗೆ ಇವ್ರು ಕೆಲಸ ಮಾಡಿಲ್ಲ, ಈ ಬಾರಿಗೆ ಇವ್ರನ್ನ ಅವಾಯ್ಡ್ ಮಾಡಬೇಕು ನಮ್ಮ ಪಕ್ಷದವ್ರ ಮೇಲೆ, ಅದು ಯಾವತ್ತೂ ನನ್ನ ತಲೆಯಲ್ಲಿಲ್ಲ. ನಿಮ್ಮ ತಲೆಯಲ್ಲೂ ಏನಾದರೂ ಇದ್ರೆ ತೆಗೆದ್ಬಿಡಿ. ನಾನು ಒಂದೇ, ಯಾರು ಕೆಲಸ ಮಾಡ್ತಾರೆ, ಯಾರು ಜನಪರವಾಗಿರ್ತಾರೆ, ಯಾರು ಜನರ ಸೇವೆಗೆ ತಮ್ಮನ್ನು ತಾವು ಮುಡುಪಾಗಿ ಇಟ್ಕೊಂಡು ಜನರ ಸೇವೆಗೆ ಉತ್ಸುಕರಾಗ್ತಾರೆ, ಅವ್ರು ಯಾರೇ ಇರಲಿ ನಾನು ಅವ್ರಿಗೆ ಶಕ್ತಿ ತುಂಬಿ ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರು ದಿನಕ್ಕೆ ಐವತ್ತು ಫೋನ್ ಮಾಡಲಿ, ಐವತ್ತು ಸಾರ್ವಜನಿಕರ ಕೆಲಸ ಕಾರ್ಯಗಳ ವಿಚಾರಗಳನ್ನು ತಗೊಂಬರ್ಲಿ, ನನಗಿರ್ತಕ್ಕಂಥ ಅಧಿಕಾರವನ್ನ, ನನಗಿರ್ತಕ್ಕಂಥ ಒಂದು ಬುದ್ಧಿವಂತಿಕೆಯನ್ನ ಅವ್ರಿಗೆ ಸಾಕಾರ ಮಾಡ್ತಕ್ಕಂಥ ಕೆಲಸವನ್ನ ನಾನು ಹಿಂದೆನೂ ಮಾಡ್ತಾ ಇದ್ದೀನಿ, ಮುಂದಕ್ಕೂ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಹೇಳೋದಿಷ್ಟೇ, COngress ಪಕ್ಷದಲ್ಲೂ ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಉನ್ನತವಾದಂಥ ಸ್ಥಾನಮಾನಗಳನ್ನು ಕೊಡ್ತೇವೆ. ಮುಂದೆ ನಿಮ್ ನಿಮ್ ವ್ಯಾಪ್ತಿಲಿ ನಿಮ್ ಶಕ್ತಿ ತರ್ತಕ್ಕಂಥ ಕೆಲಸ ಮಾಡ್ತೇವೆ. ಮತ್ತೆ ಗಣೇಶಣ್ಣ ಇನ್ನೊಂದು ಮಾತು ಹೇಳಿದ್ರು, ನನಗೆ ಸೇರ್ಪಡೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ದೂರವಾಣಿಯಲ್ಲಿ ಅಷ್ಟೇ ಮಾತಾಡಿದ್ದು ನನ್ನ ಹತ್ರ, ನನಗೆ ಯಾವುದೇ ಅಧಿಕಾರ ಬೇಡ, ಅನ್ಕಂಡೀಷನಲ್ ಆಗಿ ಸೇರ್ತೀವಿ ಅಂತ. ನಾನು ಈ ಗಣೇಶಣ್ಣನ ಈ ಭಾವನೆಗೆ ನಾನು ಮೆಚ್ಚುತ್ತೀನಿ. ಇವತ್ತು ಬೇಷರತ್ತಾಗಿ COngress ಪಕ್ಷಕ್ಕೆ ಬೆಂಬಲವನ್ನ ಸೂಚಿಸಿದ್ದಕ್ಕೆ ನಮ್ಮ ಗೋವಿಂದಣ್ಣ, ರುದ್ರಣ್ಣ, ತ್ರಿಬಲ್ ಕೆ ಅವರೆಲ್ಲ ಈಗ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಒಂದೇ ನಿಮಿಷ ಕೂತ್ಕೋತಾರೆ, ಇನ್ನೇನು ಮುಗಿಸ್ಬಿಡ್ತೀನಿ, ಮೀಟಿಂಗ್ ಬೇರೆ ಹೋಗ್ಬೇಕು. ಈ ಬಂದಿರತಕ್ಕಂಥವ್ರನ್ನ ಉತ್ತಮವಾಗಿ ಪಕ್ಷದಲ್ಲೂ ಉತ್ತಮವಾಗಿ ನಡೆಸ್ಕೊತೀವಿ, ಸರ್ಕಾರದಲ್ಲೂ ಉತ್ತಮವಾಗಿ ನಡೆಸ್ಕೊತೀನಿ, ಅಭಿವೃದ್ಧಿ ಕಾರ್ಯದಲ್ಲೂ ಸಹ ನಿಮ್ಮ ವಾರ್ಡ್ನ ಅಲ್ಲಿ ಜನತೆ ಏನು ನಿಮ್ಗೇನು ವಿಶ್ವಾಸ ಇಟ್ಟು ನಿಮ್ಮನ್ನ ಸದಸ್ಯರನ್ನ ಮಾಡಿದ್ರು, ಅದಕ್ಕೂ ಎಳ್ಳಷ್ಟು ಸಾಸಿವೆ ಕಾಳಷ್ಟು ಧಕ್ಕೆ ಕೊಡದಿರಂಗೆ ನಿಮ್ಮ ಏನು ಘನತೆ ಗೌರವಗಳಿದೆ ಅದನ್ನ ನಿಮ್ಮ ಹಿಂದಿನ ಪಕ್ಷ ಏನಿತ್ತು ಅದರಲ್ಲೇನು ವಿಶ್ವಾಸವನ್ನ ತೋರಿಸ್ತಾ ಇದ್ರು, ಪ್ರೀತಿಯನ್ನ ತೋರಿಸ್ತಾ ಇದ್ರು, ಗೌರವ ತೋರಿಸಿದ್ರು, ಅದಕ್ಕೆ ಸರಿಸಮಾನವಾಗಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಿಮ್ಮನ್ನ ಗೌರವಿಸಿ ಪ್ರೀತಿಸಿ ಅಭಿಮಾನಿಸ್ತಕ್ಕಂಥ ಕೆಲಸವನ್ನ ನಾನು ಮತ್ತೆ ನೆಲಮಂಗಲ COngress ಪಕ್ಷ, ಜಿಲ್ಲಾ COngress ನ ಅಧ್ಯಕ್ಷರಿರ್ಬೋದು, ಬ್ಲಾಕ್ COngress ನ ಅಧ್ಯಕ್ಷರಿರ್ಬೋದು, ನಿಮಗೆ ಪ್ರಾಮಾಣಿಕವಾಗಿ ಸ್ಪಂದಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ನಿಮಗೆ ಸ್ಪಂದಿಸ್ತೇನೆ. ನೀವು ದಿನನಿತ್ಯ ನಾವು ಹೊಸದಾಗಿ ಬಂದಿದ್ದೀವಿ ಅಂತಕ್ಕಂಥ ಭೇದ ಭಾವ ನೀವು ಇಟ್ಕೋಬಾರ್ದು. ನನಗೆ ನಿರಂತರವಾಗಿ ಸಂಪರ್ಕದಲ್ಲಿರಿ. ಆದ್ರೆ ಒಂದು ಈ ರಾಜಕಾರಣದಲ್ಲಿ ವಿಶೇಷವಾಗಿ ನೆಲಮಂಗಲದಲ್ಲಿ ಒಂದು ಮಾತು ನಡೀತಾ ಇರ್ತದೆ, ಅಧಿಕಾರ ಐತೆ, ಎಂ ಎಲ್ ಎ ಹತ್ರ ಕೆಲಸ ಆಗ್ಬೇಕು, ಹೋಯ್ತಾರೆ. ನಾನ್ ಮಾತಾಡೋದಲ್ಲ, ಜನ ಲೀಡರ್ಗಳು ಮಾತಾಡ್ತಾರೆ. ಆದ್ರೆ ಆ ತರ ಒಂದು ವಾತಾವರಣ, ಅಧಿಕಾರಕ್ಕೋಸ್ಕರ ಬಂದ್ರು ಅಧಿಕಾರಕ್ಕೋಸ್ಕರ ಹೋದ್ರು ಅಂತಕ್ಕಂಥ ಅಡೆಪಟ್ಟಿ ನೀವು ಒತ್ಕೋಬಾರ್ದು. ಯಾಕಂದ್ರೆ ನನ್ನ ಜೊತೆಲಿದ್ದೀರಾ ಅನ್ನೋ ಕಾರಣಕ್ಕೆ ನಾನು ಎಲ್ಲ ರೀತಿಯ ಸ್ಪಂದಿಸ್ತೀನಿ. ನೀವ್ ಹೇಳಿದ್ ನೀವು ಬೆಳ್ಳು ತೋರಿಸಿದ್ರೆ ನಾನು ಹಸ್ತವನ್ನು ನುಂಗ್ತಕ್ಕಂಥ ಒಂದು ಬುದ್ಧಿವಂತಿಕೆ ಏನೋ ಅಷ್ಟೋ ಇಷ್ಟೋ ಭಗವಂತ ದೇವರು ನಮ್ಮ ತಂದೆ ತಾಯಿ ನಿಮ್ಮೆಲ್ಲರ ಸಹಕಾರದಿಂದ ನನಗೂ ಒಂದು ಬುದ್ಧಿವಂತಿಕೆ ಇದೆ. ಆ ಬುದ್ಧಿವಂತಿಕೆ ತಕ್ಕಂತೆ ಇವತ್ತು ನೆಲಮಂಗಲಕ್ಕೆ ಯು ಜಿ ಡಿ ಮಾಡಿಸ್ತೀನಿ ಅಂತ ಹೇಳಿದ್ದೀನಿ. ಇವತ್ತು ಅರ್ಧ ಯಶಸ್ಸಾಗಿದ್ದೀನಿ. ಮೂವತ್ತೈದು ಕೋಟಿ ಬಿಡುಗಡೆ ಆಗಿದೆ ದುಡ್ಡು, ಮೂವತ್ತೈದು ಕೋಟಿ ದುಡ್ಡು. ಆ ವಿಶ್ವಾಸಕ್ಕೆ ತಕ್ಕಂತೆ ನೀವು ಇರಿ, ನಾನು ಆ ವಿಶ್ವಾಸನ ಉಳಿಸ್ಕೊತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಇವ್ರನ್ನ COngress ಪಕ್ಷಕ್ಕೆ ಸೇರಿಸ್ಲಿಕ್ಕೆ ನಮ್ಗೆ ಈಗ ಕಪಾಲಿ ಅಣ್ಣನ ಮತ್ತು ಉಮೇಶ್ ಅಣ್ಣನ ಎಲ್ಲ ಪಕ್ಷಕ್ಕೆ ಸೇರ್ಪಡೆ ಮಾಡೋಕ್ಕೆ, ರಾಯರವ್ರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಲಿಕ್ಕೆ ನಾರಾಯಣಗೌಡರು, ನಮ್ಮ ವಿಶೇಷವಾಗಿ ನಮ್ಮಣ್ಣ ಆ ಪೇಂಟ್ ಮಂಜಣ್ಣ ಭಾಳ ಜವಾಬ್ದಾರಿಯಿಂದ ಅದನ್ನು ತೆಗೆದುಕೊಂಡು ನಾನು ಫೋನ್ ಮಾಡಿದೆ, ಎರಡು ಮೂರು ಸಾರಿ ಫೋನ್ ಸಿಗಲಿಲ್ಲ. ನಮ್ಮ ಮುಖಂಡರೇ ಅವ್ರನ್ನ ಅಪ್ರೋಚ್ ಮಾಡಿ ನಮ್ಮ ಕಪಾಲಣ್ಣನ ಬಗ್ಗೆನೂ ನನಗೆ ಭಾಳ ವಿಶೇಷವಾದಂಥ ಪ್ರೀತಿ ಗೌರವ. ಅವ್ರಿಗೂ ಮುಂದಿನ ದಿನದಲ್ಲಿ ಪಕ್ಷದಲ್ಲಿ ಮತ್ತು ಸರ್ಕಾರದಲ್ಲಿ ಒಂದು ಉನ್ನತವಾದಂಥ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ.